ಅಫಜಲಪುರದಲ್ಲಿ ಶಾಸಕರ ಗ್ಯಾಂಗ್ನಿಂದ ವಸತಿ ಯೋಜನೆಯಲ್ಲಿ ವಸೂಲಿ, ರಾಜ್ಯಪಾಲರಿಗೆ ದೂರು ನೀಡುವೆ ಶಿವಕುಮಾರ್ ನಾಟಿಕರ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂಜೆ. ಅಫಜಲ್ಪುರ ತಾಲೂಕಿನಲ್ಲಿಯೂ ಶಾಸಕರ ಆಪ್ತ ಗ್ಯಾಂಗ್ನಿಂದ ವಸತಿ ಯೋಜನೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆದಿದೆ ಎಂದು ರಾಜ್ಯ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕರ ಹೇಳಿದರು. ಸಾರ್ವಜನಿಕರು, ಮುಗ್ಧ ಬಡ ಜನರೇ ಇವರಿಗೆ ನೇರ ಟಾರ್ಗೆಟ್. ಇದೀಗ ಜನರಿಗೆ ಮನೆಯೂ ಇಲ್ಲ, ಇತ್ತ ಕಡೆ ದುಡ್ಡೂ ಇಲ್ಲ ಎಂದು ನೇರವಾಗಿ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಬಹಳಷ್ಟು ಸಾರ್ವಜನಿಕರಿಂದ ಒಂದು ಮನೆಗೆ 20ರಿಂದ 30 ಸಾವಿರ ರೂಪಾಯಿಯನ್ನ ಹಲವು ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಶಾಸಕರ ಆಪ್ತ ಗ್ಯಾಂಗ್ ತೆಗೆದುಕೊಂಡಿದ್ದಾರೆ ಎಂದು ಹೇಳಿದರು. ಸೂಕ್ತ ತನಿಖೆ ಮಾಡಲು ಒಂದು ತನಿಖಾ ತಂಡ ರಚನೆ ಮಾಡಬೇಕು. ಅಂದಾಗ ಮಾತ್ರ ತಾಲೂಕಿನಲ್ಲಿ ವಸತಿ ಯೋಜನೆಯ ವಸೂಲಿ ಕಿಂಗ್ ಪಿನ್ ಯಾರು ಅಂತ ಸತ್ಯ ಹೊರಗಡೆ ಬರುತ್ತೆ. ಹಾಗಾಗಿ ಸರ್ಕಾರಕ್ಕೆ ಹಾಗೂ ರಾಜ್ಯಪಾಲರಿಗೆ ದೂರು ಸಲ್ಲಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮೆರಪ್ಪ ಜಮಾದಾರ, ಶರಣಗೌಡ ಪಾಟೀಲ, ರಾಜು ಕಲಿ ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅವರು ಸಚಿವರಿಗೆ ಆಪ್ತರಿದ್ದಾರೆ, ವಸತಿ ಸಚಿವರಿಗೆ ಆಪ್ತರಿದ್ದಾರೆ. ದೂರು 8 ದಿನದಲ್ಲಿ ದೂರು ಕೊಡ್ತೀನಿ ರಾಜ್ಯಪಾಲರಿಗೆ, ಅವ್ರ ಹೆಸರು ಹಾಕಿ.
ಈಗ ಶಾಸಕರ ಹಿಂಬಾಲಕರು ಅಂತ ನೀವು ಏನ್ ಆರೋಪ ಮಾಡ್ತಾ ಇದ್ದೀರ, ನಾವು ಅವ್ರಿಗೂ ಕೇಳಿ. ಈಗ ಅವ್ರು ಏನ್ ಹೇಳ್ತಾರಂದ್ರೆ ದಾಖಲೆ ತಗೊಂಡ್ ಬರೀ ಅಂತಾರ. ನಾವು ಬಹಿರಂಗ ಬರ್ತೀವಿ, ದಾಖಲೆಗಳು ತಗೊಂಡ್ಬರ್ರಿ ಅಂತ ಹಿಂದ್ ಹೇಳ್ಯಾರ.
ಇದಕ್ಕಿಂತ ದೊಡ್ಡ ದಾಖಲೆ ಏನ್ ಬೇಕು? ಬಿ.ಆರ್. ಪಾಟೀಲ್ ಸಾಹೇಬ್ರು ಹೇಳಲ್ಲ, ಅಫಜಲ್ಪುರದಾಗ ಮಾಡೋದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಒಬ್ಬ ಪ್ರಬುದ್ಧ ರಾಜಕಾರಣಿ ಬಿ.ಆರ್. ಪಾಟೀಲ್ ಸಾಹೇಬ್. ಇವ್ರು ಕಳ್ತನ ಮಾಡೋದಕ್ಕೆಲ್ಲ ಏನ್ ಸೀಲ್ಗಳು ಸಿಕ್ಕ ಹಾಕಿ ಸ್ಟ್ಯಾಂಪ್ ಕೊಡ್ತಾರೆ ಅಂದ್ರೆ ಯಾರ ಭ್ರಷ್ಟಾಚಾರ ಆರೋಪ.
ನಿಮ್ಮ ಮನವಿಗೆ ಅವ್ರು ಸ್ಪಂದಿಸದೇ ಇದ್ರೆ ಏನ್ ಮಾಡ್ತೀರ?
ನಾ ರಾಜ್ಯಪಾಲರು
ಹೋರಾಟ ಆಗ್ತೀನಿ ಅಂತ ಹೇಳ್ತಿದ್ದಾರೆ. ಈ ಹೋರಾಟ ಆ ಹಣವನ್ನ ಆ ಫಲಾನುಭವಿಗಳಿಗೆ ಸಿಗುತ್ತಾ ಅಥವಾ ಮನೆ ದುಡ್ಡಿಲ್ಲಾರ್ದೆ ಮನೆ ಸಿಗುತ್ತಂತೆ?
ಸರ್ಕಾರದ ಮೇಲೆ ಜವಾಬ್ದಾರಿ ಇರ್ತದೆ. ಉನ್ನತ ಮಟ್ಟದ ಒಂದು ವಿಶೇಷ ತಂಡ ರಚನೆ ಮಾಡಿ ತನಿಖೆ ಮಾಡಿದ್ರೆ ಅದು ಸೂಕ್ತ ಫಲಾನುಭವಿಗಳ ಮನಿ ಹಂಚಿಕೆ ಆದ್ರೆ ಬರೋಬ್ಬರಿ ಆಗ್ತದೆ. ಯಾರು ಯಾರ ಬಲ್ಲಿ ಹಣ ಬಿಜೆಪಿ ಹೇಳ್ತಾರ, ಅವ್ರು ಹಣ ವಸೂಲಿ ಮಾಡಿರ್ತಾರೆ, ಅವ್ರು ಬಿಡಲ್ಲ, ಹಣ ಕೊಟ್ಟವ್ರು ಮನಿರೇ ಕೊಡು ಹಣರೇ ಕೊಡು ಅಂತಾರೆ, ವಸೂಲಿ ಮಾಡೋದಿಲ್ಲ ಸೀದಾ.
ನೀವು ಹೋರಾಟ ಮುಖಾಂತರ ಅಂತ ಜನರನ್ನ ಎದುರು ತರ್ಬೋದಲ್ಲ ಸರ್ಕಾರಕ್ಕೆ. ಅವೇ ಇಲ್ಲ ಅಂತ ಹೇಳ್ತಾರ ಅವ್ರು. ಕೂಡ್ರಿ ನಮ್ಗೆ ಏನ್ ಹೇಳ್ತಾರ ಜನ ಹೇಳ್ತದ, ಸೈಲೆಂಟ್ ಆಗ್ತದ. ದಾಖಲೆಗಳು ಕೊಡ್ರಿ, ಸಾಕ್ಷಿ ಎವಿಡೆನ್ಸ್ ಕೋರ್ಟ್ ನ್ಯಾಯಾಲಯ ಅಂತ ಬಂದಾಗ ಸಾಕ್ಷಿಗಳ ಅಂತವು ಏನಾದ್ರು ನಿಂಬಲ್ಲಿ ಅದಾವ ಅಥವಾ ಸುಮ್ಮನೆ?
ತನಿಖೆ ಮಾಡಿದಾಗೆ ಮಾತ್ರ ಹೊರಗೆ.
ಕಾಂಗ್ರೆಸ್ ಗೌರ್ಮೆಂಟ್ ಅದ ಮಾಡ್ತಲ್ಲಕ್ಕೆ ಗ್ಯಾರಂಟಿ ಅದ? ಮುಚ್ಚಾಕ್ಬೋದಲ್ಲ ಅವ್ರ ಸರ್ಕಾರ.
ಈಗ ಅವ್ರ ಸರ್ಕಾರ ಅವ್ರೇ ಹೇಳಿದ್ರು, ಶಾಸಕರು ಹೇಳಿದ್ರೆ ಸುಮ್ನೆ ಅಲ್ಲ ಇದು. ಪಾಠ ಈಗ ಮೇಲೆ ಮೇಲೆ ಗೊತ್ತಾಗ್ತದಲ್ರಿ. 12 ಪಂಚಾಯತಿಗಳು ಕೊಟ್ಟು ಉಳಿತಾದ ಕಡೆಗೆ ಯಾಕೆ ಮನಿ ಕೊಡ್ಲಿಲ್ಲ? ಒಂದೇ ಪ್ರಶ್ನೆ. ಬಾಯಿ ಬಿಡಿಸ್ಬೇಕು. ಅದೇ ತನಿಖೆ ಆಗ್ಲಿಲ್ಲ ಅಂತ ಹೇಳ್ತೀನಿ ನಾನು. ಭ್ರಷ್ಟಾಚಾರ ಆಗಿದೆ, ತನಿಖೆ ಆಗಿದೆ ಅಂತ ಹೇಳ್ತೀನಿ ನಾನು.
ಯಾವ ನಾಟಿಕಾರರು ಪದೇ ಪದೇ ಪ್ರೆಸ್ ಮೀಟ್ ಮಾಡ್ತಾರೆ, ಸತ್ಯಾಂಶವನ್ನು ಹೇಳ್ತೀನಿ ಅಂತಾರೆ, ಆದ್ರೆ ಗಾಳಿಯಲ್ಲಿ ಗುಂಡು ಹೊಡಿತಾರೆ, ಇರುವನ್ನ ಹೆಸರನ್ನ ಯಾರು ಕೂಡ ಪ್ರಸ್ತಾಪ ಮಾಡ್ತಾರೆ.
ಇವತ್ತು ನಾನ್ ಗಾಳಿಯಲ್ಲಿ ಗುಂಡು ಹೊಡೆದ್ರಿ, ಬಿ.ಆರ್. ಪಾಟೀಲ್ ಅವ್ರ ಗಾಳಿಯಲ್ಲಿ ಗುಂಡು ಹೊಡ್ಕ?
ಇಲ್ಲ, ಈ ಮೊದಲು ತಾವು ಪ್ರೆಸ್ ಮೀಟ್ ಮಾಡಿದಾಗ ನಾವು ಶಾಸಕರನ್ನು ಕೇಳಿದಾಗ ಕೂಡ ಅದನ್ನೇ ಮಾತು ಹೇಳಿದ್ರು. ಏನಂದ್ರೆ ಆಗಿ ಹೆಸರು ಹೇಳ್ತಾ ಇಲ್ಲ, ಹೆಸರು ಹೇಳಲ್ಲ.
ಅದೇ ನಾನು ಇವತ್ತು
ಅವರು ಶಾಸಕರ ಹಿಂಬಾಲಕರು ಅಂದ್ರೆ ಯಾರು?
ಶಾಸಕರೇ ನಾನ್ ಕೇಳ್ತೇನೆ, ಈಗ ಶಾಸಕರ ಲೆಟರ್ ಕೊಟ್ಟಿಲ್ಲ, ಯಾರ್ಯಾರು ಕೊಟ್ಟಿಲ್ಲ ಗೊತ್ತಿಲ್ಲ ನಿಮ್ಗೆ.
ಅದ ನನಗೆ ಮನಿ ಬೇಕು ಅಂತ ಕೇಳ್ತಾರ, ಕೊಡ್ತೀವಿ ನಾವು. ಮನಿ ಬರ್ಲಿ, ಸಾರ್ವಜನಿಕರು ಸಿಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಕೊಟ್ಟಿವಿ.
ಅದಕ್ಕೂ ನನಗೂ ಸಂಬಂಧ.
ಹಿಂಗಂತೂ ಗೊತ್ತಿಲ್ಲ.
ತಾಲೂಕಿಗೆ ಒಬ್ಬ ಶಾಸಕನಾಗಿ ಬೇಜವಾಬ್ದಾರಿಯಾಗಿ ಮಾತಾಡಬಾರ್ದು. ನಾನು ಮಾತಾಡಕ್ಕೆ ಬಹಳ ಬರ್ತಾರ. ಈಗ ಯಾರಿಗೆ ಬಂದವ್ರಿಗೆ ಲೆಟರ್ ಕೊಡ್ತೀನಿ ಅಂದ್ರೆ ಏನಾಗ್ತದ? ಏಸ್ ಬಂದು ನಮ್ ತಾಲೂಕಿಗೆ ಎಲ್ಲಾ ಪಂಚಾಯತಿ ಒಳಗ್ ಹಾಕ್ರಿ ಶಾಸಕರೇ, ಶಾಣ್ಯರ್ ತರ ಮಾತಾಡ್ರಿ. ಅದು ಎಲ್ಲ ತಿರುಗಿಸಿ ಮಾತಾಡ್ಬೇಡ, ನಮ್ಗೆ ಗೊತ್ತಾಗ್ತದೆ ತಿರುಗಿಸಿ ಮಾತಾಡೋದು. ನಾ ಏನ್ ಕೇಳ್ತೇನೆ, ಮನಿ ಲೆಟರ್ ಕೊಟ್ಟವ್ರು ನೀವು ಯಾರಿಗ್ ಲೆಟರ್ ಕೊಟ್ಟವ್ರಿಗೆ ಬರ್ತಾವೋ, ಏನ್ ತಾಲೂಕಿಗೆ ಇಂತಿಷ್ಟ ಅಲೋಕೇಶನ್ ಬರ್ತಾವೋ, ಏನಾವತ್ತು ಗೊತ್ತಾಗ್ಲಿ.
ನೀ
ಬರ್ತೀರ ಬಹಿರಂಗ ಚರ್ಚೆಕ್ಕ? ನಾನು ಬರ್ತೀನಿ.
ಬರ್ತೀನಿ ಅಂದರೆ
ಬರ್ರಿ, ಯಾವಾಗ ಬರ್ತೀರಿ? ಬರ್ಲಿ, ಬರಲ್ಲ, ನಾ ರೆಡಿ ಇದ್ದೀನಿ. ನಾನು ಹೇಳಿನಲ್ಲ ನಾ ಬರ್ತೀನಿ ಅಂತ ಹೇಳಿ. ಮನಿ ಅಲೋಕೇಶನ್ ಸಿಸ್ಟಮ್ ಏನದ? ವಸತಿ ಯೋಜನೆ ಅಡಿಯಲ್ಲಿ ಮನಿ ಹಂಚಿಕೆ ಮಾಡುವಂತ ನೀತಿ ನಿಯಮಗಳು ಏನವ?
ನೀವು
ನಾ ಪಾಠ ಮಾಡಿದ್ರೆ ಮಾಡ್ತೀನಿ ಒಂದ್ ತಾಸು. ಯಾರಿಗ್ ಮಾಡತ್ತೀರಿ ಅವ್ರಿಗೆ ಪಾಠ ಮಾಡ್ತೀನಿ. ಹಿಂಗ್ ತಿಳಿಸಿ ಹೇಳ್ತೀನಿ, ಸುಮ್ಮನೆ ಹೇಳಕ್ಕೆ ಒಂದ್ ಲೈನ್ ಹೇಳ್ಬಿಡೋದು, ಅವ್ರಿಗೆ ಆಧಾರ್ ಕೊಡು ಅಂತ ಹೇಳ್ರಿ.
12,000 ಮನೆಗಳು ಮಾತ್ರ ಅಲೋಕೇಶನ್ ಆಗಿದೆ, ಅವರಿಗಿಷ್ಟೇ ಹೊರಡಿಸಿದ್ದೇವೆ, ಆಮೇಲೆ ಎಲ್ಲ ಸ್ಟಾಪ್ ಮಾಡಿದೇವೆ ಅಂತ ಹೇಳಿ ಇವತ್ತು ವಸತಿ ಯೋಜನೆ ಏನಿದೆ ಜಮೀರ್ ಅಹಮದ್ ಅವರ ಆಪ್ತ ಕಾರ್ಯದರ್ಶಿಗಳು ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರೆ 12,000ದಲ್ಲಿ ಅಫಜಲ್ಪುರ ಕೂಡ ಇದೇನೋ ಅಥವಾ ಅದನ್ನು ಹೊರತುಪಡಿಸಿದೇನೋ?
ಅವ್ರು ಲೆಟರ್ ಕೂಡ ಹಾಕ್ಯಾರ, ಏನ್ ಕಳ್ತನ ಮಾಡಿ ಹಾಕ್ಯಾರೋ, ಸೀದಾ ಹಾಕ್ಯಾರೋ, ಇವರೇ ಟೈಪ್ ಮಾಡಿ ಹಾಕ್ಯಾರೋ ಗೊತ್ತಿಲ್ಲ. ತಾಲೂಕಿಗೆ ಅಲೋಕೇಶನ್ ಬಂದದ್ದು ಗ್ರಾಮ ಸಭೆ ಆಗ್ಯಾವ, ಇವು ನೋಟಿಸ್ ಮಾಡ್ಯಾರ, ಎಲ್ಲರಿಗೆ ಆಗ್ಯಾವ ಅದು. ಈಗ ಇವ ನೋಟಿಸ್ ಮಾಡ್ಬೇಕಂದ್ರೆ ಅದು ಅಧಿಕೃತ ಅಂತ ಹೇಳ್ತೀರಾ, ಅನಧಿಕೃತ ಅಂತ ಹೇಳ್ತೀರಾ? ನಿಗಮದಿಂದ ಲೆಟರ್ ಬಂದದ ಅವ್ರಿಗೆ, ಈ ಮನೆಗೆ ಈ ಪಂಚಾಯತ್ಗೆ ಇಂತಿಷ್ಟ ಅಂತ ಅಲೋಕೇಶನ್ ಬಂದದ, ಅದು ಅಕ್ರಮ ಅಂತ ಹೇಳಕ್ ಆಗ್ತದೆ? ನಾವ್ ಇಷ್ಟೇ ಕೊಟ್ಟಿವಿ ಅಂತ ಹೇಳ್ಕದ 12,000 ಕೊಟ್ಟರೋ ಅದಕ್ಕಿಂತ ಹೆಚ್ಚಿಗೆ ಕೊಟ್ಟರೋ, ಅದ್ ತನಿಖೆ ಆಗ್ದಾಗ ಇವೆಲ್ಲ ಬಹಿರಂಗ ತನಿಖೆ ಆಗ್ಲಿಲ್ರಿ. ಒಂದ್ ಟೀಮ್ ಫಿಕ್ಸ್ ಮಾಡ್ರಿ, ತನಿಖೆ ಮಾಡ್ರಿ. ನಾ ಹೇಳಕತ್ತೀನಿ, ಒಬ್ಬ ಕಿಂಗ್ ಪಿನ್ ನಾನು ಮಾಡ್ತೀನಿ, ನೀವು ಅರೆಸ್ಟ್ ನನ್ನ ತನಿಖೆ ಒಳಪಡಿಸ್ತೀರಾ?
ಹೇಳಿ, ಹೆಸರು ಹೇಳು.
ನಾ ಹಿಂಗ್ ಕೊಡ್ತೀನಿ ನೋಡಿ, ಕೊಡ್ತೀನಿ, ಬಾಳ ಶೀಘ್ರದಾಗ ಕೊಡ್ತೀನಿ.
ಮಾನ್ಯ BR Patil ಅವರು ಆ ಮೊನ್ನೆ ತಮ್ಮ ಏನ್ ದೂರವಾಣಿ ಮುಖಾಂತರ ಏನ್ ಮಾತಾಡಿದ್ರು ಅದಕ್ಕೆ ಸ್ಪಷ್ಟನೆ ಕೊಡ್ತಾ ಇಲ್ಲ ಮಾಧ್ಯಮದ ಮುಂದೆ ಬಂದು. ಏನಂದ್ರೆ ನಾನು CM ಜೊತೆ ಮಾತಾಡ್ತೀನಿ, ಅಲ್ಲೇ ದೂರ್ ಕೊಡ್ತೀನಿ ಅನ್ನುವಂಥದನ್ನ ಹೇಳ್ತಾರೆ. ಅವ್ರ ಜೊತೆಗೆ ಮಾತಾಡಿದಂತ ಸಚಿವರ ಆಪ್ತ ಕಾರ್ಯದರ್ಶಿಗಳು ಹೇಳ್ತಾರೆ ನನ್ನ ಧ್ವನಿಯನ್ನ ತಿರುಚಿ ಮಾತಾಡಿಸಿದ್ದಾರೆ, BR Patil ಅವರು ಆ ರೀತಿ ಮಾತಾಡಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ ಇವಾಗ ಮಾಧ್ಯಮದಲ್ಲಿ. ಏನಿರ್ಬೋದು ಅಂತ ಎಲ್ಲೋ ಒಂದ್ ಕಡೆ BR Patil ಅವರ ಧ್ವನಿಯನ್ನ ಕುಗ್ಗಿಸುವಂತ ರೀತಿಯಲ್ಲಿ ಕೆಲಸ ಮಾಡಿದ್ರು, ಎಲ್ಲ ಅವ್ರ ಮನವೊಲಿಸಿದ್ರು, ಈ ಕರಪ್ಷನ್ಗೆ ಅವರನ್ನು ಕೂಡ ಪಾಲುದಾರನಾಗಿ ಮಾಡ್ಕೊಂಡ್ರು ಏನೋ.
ಮುಚ್ಕೊಳಕ್ ಏನಾರ ಹೇಳ್ಬೇಕಲ್ಲ, ಮುಚ್ಕೊಳಕ್ ಏನ್ ಹೇಳ್ಬೇಕು? ಸತ್ಯ ಗೊತ್ತಿದೆ ತಾಲೂಕಿನ ಜನರಿಗೆ. ನಾ ಮಾತಾಡ್ಬೋದು ಮಾಧ್ಯಮದವ್ರ ಮುಂದೆ, ತಾಲೂಕಿನ ಜನರಿಗೆ ಸತ್ಯ ಗೊತ್ತದ ಎಷ್ಟಕ್ಕೆ ಮನಿ ಹಂಚಿಕೆ ಮಾಡ್ಕೊಳಕ. ನಿಮಗೂ ಮಾಧ್ಯಮದವ್ರಿಗೂ ಗೊತ್ತದ, ನನಗ ಗೊತ್ತದ, MLA ಗೊತ್ತದ, ಕಿಂಗ್ ಪಿನ್ಗಳು ಹಿಡ್ಕೊಂಡು ಯಾರ್ಯಾರು ಹೊಸ ರೊಕ್ಕ ಮಾಡ್ರ ಗೊತ್ತ.
ಏನಿದೇನು ಹೊಸದಾಗಿ ಆತ್ಮಸಾಕ್ಷಿ ಒಪ್ಪಿ ಮಾತಾಡ್ಬೇಕಲ್ಲ.
ಸರ್, ನೀವು ಬಹಿರಂಗ ಪಡಿಸ್ಬೋದಲ್ಲ ಸರ್. ಈಗ ಆಪ್ತ ಅವ್ರ ಆಪ್ತ ಬೆಂಬಲಿಗರು ಅನ್ನೋದು ಇಲ್ರಿ, ಅದೇ ಯಾರಿದ್ದವ್ರದ್ದು ಬರ್ರಿ, ನಾವು ಅದು ಪ್ರಸಾರ ಮಾಡ್ತೀವಿ, ಅವ್ರದ್ದು ಫೋಟೋನ ಹಾಕೋತೀವಿ, ಅವ್ರದ್ದು ಏನದ ಎಲ್ಲ ಮಾಡಿ ಕೇಸರಿ ಅಲ್ಲಿ ಕಡೆ ಕೋರ್ಟ್ದಾಗೂ ನಿತ್ತಗ್ರೆ ಒಂದ್ಸಲ ಸತ್ಯ ಹೊರಗ್ ಬರ್ಲಿ.
ಒಂದೇ ಒಬ್ರಿಗೆ ಒಬ್ಬರ ಹೆಸರು ಹೇಳಕ್ಕಾಗಲ್ಲ.
ಅಫಜಲ್ಪುರ್ದು ಏನದ ಅಡ್ಜಸ್ಟ್ಮೆಂಟ್ ರಾಜಕೀಯ.
ಈಗ ನಾ ದೂರ ಕೊಡ್ತೀನಲ್ಲ, ತನಿಖೆ ಮಾಡ್ತಾರೋ ಮಾಡಲ್ಲೋ ಏನ್ ಮಾಡ್ತಾರೋ ನೋಡೋಣ.